ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಧಾನ ಬಾಗಿಲ ಚೌಕಟ್ಟಿನ ಆ ಕಡೆ ಈ ಕಡೆ ಅಡ್ಡ ಗೋಡೆ ಬರದೇ ಇದ್ದರೆ ಯಾವ ತೊಂದರೆ ಉಂಟಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಟ್ಟಿಗೆ ಟೈಪಲ್ಲಿ ಬರುವಂತಹ ಹಂಚುಗಳನ್ನು ಯಾವ ರೀತಿ ಔಟ್ಸೈಡ್ ಗೋಡೆಗಳಿಗೆ ಡಿಸೈನ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಹಂಚುಗಳು ನೋಡಿ ಈ ಕಡೆ ಸಿಮೆಂಟ್ ಹಾಕಿ ಗೋಡೆಗೆ ಅಂಟಿಸುವಂತಹದ್ದು. ಹಾಗೆ ಈ ಕಡೆ ನೋಡಿ ಹೊರಮೈ ನೋಡಿ ಈ ಥರ ಪ್ಲೈನ್ ಆಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಕಂಪ್ಲೀಟ್ ಆದ ನಂತರ ಇದಕ್ಕೆ ವಾರ್ನಿಷನ್ನು ಹೊಡಿಬೇಕಾಗುತ್ತೆ, ಇನ್ನೂ ಚೆನ್ನಾಗಿ ಹೊಳೆಯುತ್ತೆ ಕೂಡ. ಹಾಗೆ ನೋಡಿ, ಇದು 20ರ ಹಂಚುಗಳನ್ನು ಸೇರಿಸಿ ಸೆಟ್ ಮಾಡಿ ಇಟ್ಟಿರ್ತಾರೆ. ಇದನ್ನು ನೀವು ಔಟ್ಸೈಡ್ ಗೋಡೆಗೆ ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನೋಡಿ, ಇನ್ನೂ 4 ಪ್ಲ್ಯಾನಿಂಗನ್ನು ಎಕ್ಸ್ಪ್ಲೇನ್ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಇವು 4 ಪ್ಲ್ಯಾನಿಂಗ್ಗಳನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲಲ್ಲಿ ಬರುವಂತಹ ಎಲ್ಲ ನಕ್ಷೆಗಳು ನಿಮಗೆ ಐಡಿಯಾಗೋಸ್ಕರ ಮಾತ್ರ. ಇದರಲ್ಲಿರುವ ನಕ್ಷೆಗಳು ಎಲ್ಲವೂ ವಾಸ್ತು ಪ್ರಕಾರ ಇರುವುದಿಲ್ಲ. ನಿಮಗೆ ಬೇಕಾದ ಪ್ಲ್ಯಾನಿಂಗನ್ನು ಸೆಲೆಕ್ಟ್ ಮಾಡಿಕೊಂಡು ವಾಸ್ತು ಪ್ರಕಾರ ನೀವೇ ಸೆಟ್ ಮಾಡಿ ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. 19 ಬೈ 21 ಮನೆ ಪ್ಲ್ಯಾನಿಂಗ್ ನೋಡಿ, ಇದು ಮನೆಯ ಮುಂಭಾಗ ಸೀಟೌಟ್ ನೋಡಿ 5 × 13ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಇಲ್ಲಿ ನೋಡಿ ಡೋರ್ ಬರುವಂತಹದ್ದು, ಪ್ರಧಾನ ಬಾಗಿಲ ಡೋರ್ ಇಲ್ಲಿ ಬರುವಂತಹದ್ದು. ಹಾಗೆ ಪ್ರಧಾನ ಬಾಗಿಲ ಈ ಕಡೆ ನೋಡಿ ಚಿಕ್ಕ ಗೋಡೆನ ತಗೊಳ್ಬೇಕಾಗುತ್ತೆ. ಪ್ರಧಾನ ಬಾಗಿಲ ನೋಡಿ ಅಡ್ಡ ಗೋಡೆ ಯಾವ ರೀತಿ ಇರುತ್ತೋ ಅದೇ ಲೆವೆಲಲ್ಲಿ ನೀವು ಪ್ರಧಾನ ಬಾಗಿಲ ಚೌಕಟ್ಟು ಕೂಡ ಅದೇ ಹೊರಮೈ ಅದೇ ಲೆವೆಲಲ್ಲಿ ಇರಬೇಕಾಗತ್ತೆ. ನೋಡಿ, ಹಾಗೆ ಆ ಗೋಡೆ ಇಡದೇ ಇದ್ದರೆ ನೋಡಿ, ಪ್ರಧಾನ ಬಾಗಿಲ ಪಕ್ಕ ಈ ಚಿಕ್ಕ ಗೋಡೆ ಬರದೇ ಇದ್ದರೆ ಯಾವ ತೊಂದರೆ ಉಂಟಾಗುತ್ತೆ ಅನ್ನುವುದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಈ ರೀತಿ ಆಗಿಬಿಡತ್ತೆ. ಎರಡು ಸೈಡ್ ಮಾತ್ರ ಸೇಮ್ ಸೈಜಲ್ಲಿರುತ್ತೆ, ಒಂದು ಸೈಡ್ ಮಾತ್ರ ಬಾರೀಕಾಗ್ಬಿಡತ್ತೆ. ಯಾಕೆಂದರೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮತ್ತು ಟೈಲ್ಸ್ ಹಾಕಿದ ನಂತರ ಈ ರೀತಿ ಆಗಿಬಿಡತ್ತೆ. ಅದಕ್ಕಾಗಿ ಪ್ರಧಾನ ಬಾಗಿಲ ಎರಡೂ ಕಡೆ, ಪ್ರಧಾನ ಬಾಗಿಲು ಚೌಕಟ್ಟಿನ ಎರಡೂ ಕಡೆಗೂ ಅಡ್ಡ ಗೋಡೆ ಇರಬೇಕಾಗತ್ತೆ. ಆವಾಗ ಮಾತ್ರ ಚೌಕಟ್ಟು ಚೆನ್ನಾಗಿ ಎದ್ದು ಕಾಣುತ್ತೆ, ಎಲ್ಲ ಸೈಡಲ್ಲೂ ಕೂಡ ಸೇಮ್ ಅಳತೆಯನ್ನೇ ಸಿಗತ್ತೆ. ಹಾಗೆ ನೋಡಿ, ಈ ಕಡೆ ಕೂಡ 2 ಫೀಟ್ ತಗೊಳ್ಬೇಕಾಗತ್ತೆ ಗೋಡೆ. ಹಾಗೆ ಈ ಕಡೆ ನೋಡಿ ವಿಂಡೋ ಕೂಡ 2 ಫೀಟಲ್ಲಿ ತಗೊಳ್ಬೇಕಾಗತ್ತೆ. ಹಾಗೆ ಈ ಎಲ್ ಶೇಪಲ್ಲಿ ನೀವು ಯಾವ ರೀತಿ ಪ್ಲ್ಯಾನನ್ನು ಮಾಡಿ ಟೈಲ್ಸನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅನ್ನೋದಾದರೆ ಈಗ ನೋಡಿ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೂ ಕೂಡ. ಹೀಗೆ ಮಾಡಿದ್ರೆ ಮನೆಯ ಮುಂಭಾಗ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಚಿಕ್ಕ ಮನೆ ಆದರೂ ಕೂಡ ಪ್ಲ್ಯಾನಿಂಗಲ್ಲಿ ನೀವು ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ ಮನೆಯ ಮುಂಭಾಗದ ಟೈಲ್ಸನ್ನು. ಹಾಗೆ ಇದು ಪ್ರಧಾನ ಬಾಗಿಲು, ಹಾಗೆ ಇಲ್ಲಿ ವಿಂಡೋ ಬರುವಂತಹದ್ದು. ಹಾಗೆ ನೋಡಿ, ಇದು ಬ್ಲ್ಯಾಕ್ ಮತ್ತು ಗ್ರೇ ಕಲರಲ್ಲಿ ಮಿಕ್ಸ್ ಇರುವಂತಹ ಗ್ರಾನೈಟಿಂದ ಪಟ್ಟಿ ಮಾಡ್ಕೊಳ್ಬೇಕಾಗುತ್ತೆ.
ಹಾಗೆ ಈ ಕಡೆ ಚಿಕ್ಕ ಗೋಡೆಗೂ ಕೂಡ ಸೇಮ್ ಪ್ಲ್ಯಾನನ್ನೇ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಪ್ಲೇಸಲ್ಲಿ ನೀವು ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ವಿಟ್ರಿಫೈಡ್ ಟೈಲ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಈ ಗ್ರೇ ಮತ್ತು ಬ್ಲ್ಯಾಕಲ್ಲಿ ಗ್ರನೈಟ್ ಪಟ್ಟಿ ನೋಡಿ ಈ ರೀತಿ ಬರುತ್ತೆ. 4 ಪಟ್ಟಿಗಳು ಬರುತ್ತೆ ನೋಡಿ. ಕಿಟಕಿಯ ಕೆಳಗೂ ಬರುತ್ತೆ, ಕಿಟಕಿಯ ಮೇಲ್ಗಡೆನೂ ಬರುತ್ತೆ. ಇದು ಫುಲ್ ಲೆಂತ್ ಬರೋ ಥರನೇ ಮಾಡ್ಕೊಳ್ಬೇಕಾಗತ್ತೆ. ವಿಂಡೋಕ್ಕಿಂತ ಕೆಳಗೆ ತಗೊಂಡ್ರೆ ಕಟ್ ಪೀಸ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಸಿಗೋ ಥರನೇ ಪ್ಲ್ಯಾನ್ ಮಾಡ್ಕೊಳ್ಳಿ. ಪ್ರಧಾನ ಬಾಗಿಲಿಂದ ಹಾಲ್ಗೆ ಬಂದಾಗ ಇಲ್ಲಿ ಪೂಜಾ ರೂಮ್ ನೋಡಿ ಡೋರ್ ಇಟ್ಟಿರುವಂತಹದ್ದು. ಪೂಜಾ ರೂಮ್ ನೋಡಿ 4x4ರಲ್ಲಿ ಪ್ಲ್ಯಾನಿಂಗ್ ಮಾಡಿ ಅಲ್ಲೇ ಚಿಕ್ಕ ಏರ್ ಬ್ಲಾಕ್ ಕೂಡ ಇಟ್ಟಿರುವಂತಹದ್ದು. ಹಾಗೆ ಹಾಲ್ ಮತ್ತು ಕಿಚನಲ್ಲಿ ಓಪನ್ ಆಗಿ ಇಟ್ಕೊಂಡಿರುವಂತಹದ್ದು. ಹೀಗೆ ಮಾಡೋದ್ರಿಂದ ಪ್ಲೇಸ್ ಕೂಡ ದೊಡ್ಡದಾಗಿ ಸಿಗುತ್ತೆ. ಈ ಕಿಚನ್ ಮತ್ತು ಹಾಲ್ ಸೇರಿ 12 by 13ರಲ್ಲಿ ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಇಟ್ಟಿರುವಂತಹದ್ದು. ಹಾಗೆ ಇಲ್ಲಿ ಕೂಡ ನೋಡಿ 7 ಫೀಟಲ್ಲಿ ಈ ಕಡೆ ಕಿಚನ್ ಸ್ಟ್ಯಾಂಡನ್ನು ತಗೊಂಡಿರುವಂತಹದ್ದು, ಈ ಕಡೆ 6 ಫೀಟಲ್ಲಿ ತಗೊಂಡಿರುವಂತಹದ್ದು. ಹಾಗೆ ಈ ಕಡೆ ನೋಡಿ, ಹಾಗೆ ಇಲ್ಲಿ 7 ಫೀಟ್ ಮಧ್ಯದಲ್ಲಿ ಒಂದು ವಿಂಡೋ ಬರುತ್ತೆ. ಹಾಗೆ ಇಲ್ಲೇ ಕೂಡ ಒಂದು ಗ್ಯಾಸ್ ಸ್ಟವ್ ಬರುತ್ತೆ. ಹಾಗೆ ಈ ಕಡೆ ಬೇಸಿನ್ ಬರುತ್ತೆ. ಹಾಗೆ ಈ ಕಡೆ ಕೂಡ ಒಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಡೈನಿಂಗ್ ಟೇಬಲ್ನ ಅಥವಾ ಡೈನಿಂಗ್ ಟೇಬಲ್ ಇಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಊಟ ಮಾಡುವಾಗ ನೀವು ಇಲ್ಲೊಂದು ಕರ್ಟನನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಪ್ಲೇಸ್ಗೆ ಮಾತ್ರ ಒಂದು ಕರ್ಟನನ್ನು ಹಾಕ್ಕೊಂಡ್ರೆ ಊಟ ಮಾಡುವಾಗ ನೀವು ಹಾಕ್ಕೊಳ್ಬೋದು. ಹಾಗೆ ನೋಡಿ, ಇದು ನಿಮಗೆ ಇಲ್ಲಿ ಕೂಡ ನೀವು ಕಿಚನ್ ಮತ್ತು ಹಾಲ್ ಮಧ್ಯೆ ಈ ಕಡೆನೂ ಕೂಡ ನೀವು ಗೋಡೆ ತಗೊಳ್ತೀರಾ ಅನ್ನೋದಾದರೆ ತುಂಬ ಚಿಕ್ಕ ಪ್ಲೇಸ್ ಆಗಿಬಿಡುತ್ತೆ. ಹಾಗಾಗಿ ಇಲ್ಲೊಂದು ಕರ್ಟನ್ ಇಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಈ ಕಡೆ ಬಂದಾಗ, ಹಾಲಿಂದ ಈ ಕಡೆ ಬಂದಾಗ ವಾಶ್ರೂಮ್ ನೋಡಿ 7x6ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಹಾಗೆ ಇಲ್ಲೇ ಒಂದು ವಿಂಡೋ ಕೂಡ ಇಟ್ಟಿರುವಂಥದ್ದು. ಹಾಗೆ ಈ ಕಡೆ ಬರ್ತಿದ್ದಂಗೆ ಇಲ್ಲಿ ಏನಿ ಮೆಟ್ಲು ನೋಡಿ 6 by 10ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂಥದ್ದು. ಇಲ್ಲೇ ಕೂಡ ಲ್ಯಾಂಡಿಂಗ್ ಬಂದಾಗ ಇಲ್ಲೊಂದು ವಿಂಡೋ ಕೂಡ ಇಟ್ಕೊಳ್ಬಹುದು. ಹಾಗೆ ಈ ಪ್ಲೇಸಲ್ಲಿ ನೋಡಿ ಯಾವ ರೀತಿ ಮಾಡಬೇಕಾಗತ್ತೆ ಅಂತ ಇಲ್ಲಿ ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಇದು ಮೆಟ್ಟಿಲು. ಇಲ್ಲಿ ನೋಡಿ ಕಾಂಕ್ರೀಟಿಂದ ಪರದೆಯನ್ನು ತಗೊಳ್ಬೇಕಾಗುತ್ತೆ. ಈ ಪ್ಲೇಸ್ ಪರದೆ ಆಗಿರುತ್ತೆ. ಹೀಗೆ ಮಾಡೋದ್ರಿಂದ ಈ ಏಣಿ ಮೆಟ್ಲು ಕೆಳಗಡೆ ಸ್ಟೋರ್ ರೂಮ್ ಕೂಡ ಮಾಡ್ಕೊಳ್ಬಹುದು. ಈ ಮುಂಭಾಗದ ಪ್ಲೇಸ್ ನೋಡಿ ಈ ರೀತಿ ಟೈಲ್ಸ್ ಹಾಕಿ ಡಿಸೈನ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಟೈಲ್ಸ್ ಹಾಕ್ರೂ ಪರವಾಗಿಲ್ಲ, ಈಗ ನಾ ತೋರಿಸಿರೋ ಥರ ಇಟ್ಟಿಗೆಯ ಹಂಚನ್ನು ಹಾಕ್ಕೊಂಡ್ರೆ ಇನ್ನೂ ಲೋ ಬಜೆಟಲ್ಲಿ ಆಗುತ್ತೆ. ನೋಡಿ, ಇಲ್ಲಿ 2.5 ಫೀಟಲ್ಲಿ ನೀವು ಇಲ್ಲಿ ವಿಂಡೋ ಎಷ್ಟು ಇಟ್ಕೊಳ್ತೀರೋ ಅದರಷ್ಟೇ ನೀವು ಈ ಇಟ್ಟಿಗೆಯನ್ನು ತಗೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ನೋಡೋದಕ್ಕೂ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ಅಂತ. ನೀವು ಇಲ್ಲಿ ಮೇಲ್ಗಡೆ ತನಕನೂ ಇದನ್ನೇ ಮಾಡಬೇಕಾಗುತ್ತೆ. ಹೊರಗಡೆ ನೋಡಿ ಯಾವ ರೀತಿ ಟೈಲ್ಸನ್ನು ಸೆಲೆಕ್ಟ್ ಮಾಡಬೇಕು ಅಂತ ನೀವು ತಿಳ್ಕೊಂಡಾಯಿತು ನೋಡಿ. ಹೀಗೆ ಮಾಡೋದ್ರಿಂದ ನೋಡಿ ಚಿಕ್ಕ ಮನೆ ಕೂಡ ದೊಡ್ಡದಾಗೆ ಕಾಣುತ್ತೆ. ಹಾಗೆ ನೋಡಿ ಹೀಗೆ ಫಸ್ಟ್ ಫ್ಲೋರ್ಗೆ ಸ್ಲ್ಯಾಬ್ ಹಾಕುವಾಗ ಇಲ್ಲಿ 10 ಫೀಟಲ್ಲಿ ನೀವು ಒಂದು ಬೀಮ್ ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಇಲ್ಲಿ ಎಲ್ ಶೇಪಲ್ಲಿ ಕೂಡ ಕನ್ಸೀಲ್ಡ್ ಬೀಮನ್ನು ಹಾಕ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ನೋಡಿ ಇಲ್ಲಿ ಬೆಡ್ರೂಮ್ ಯಾವ ರೀತಿ ಬರುತ್ತೋ ಅದೇ ರೀತಿ ನೀವು ಬೀಮ್ಗಳನ್ನು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಇಲ್ಲಿ ಏಣಿ ಮೆಟ್ಲಿಂದ ಮೇಲ್ಗಡೆ ಬಂದಾಗ ಇಲ್ಲಿ ಡೋರ್ ಬರುವಂತಹದ್ದು. ಈ ಕಡೆ ಒಂದು ಬೆಡ್ರೂಮ್ಗೆ ಹೋಗ್ಬೋದು, ಈ ಕಡೆ ಕೂಡ ಒಂದು ಬೆಡ್ರೂಮ್ಗೆ ಹೋಗ್ಬೋದು. ನೋಡಿ ಬೆಡ್ರೂಮ್ ನೋಡಿ 10 ಬೈ 13ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಕಡೆ ಒಂದು ವಿಂಡೋ 3 ಫೀಟಲ್ಲಿ ತಗೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ 2.5 ಫೀಟಲ್ಲಿ ತಗೊಳ್ಬೇಕಾಗುತ್ತೆ. ಹಾಗೆ ಇನ್ನೊಂದು ಬೆಡ್ರೂಮ್ಗೆ ಕೂಡ ಇಲ್ಲಿ 11 ಬೈ 13ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಇಲ್ಲೂ ಕೂಡ 2 ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ವಾಶ್ರೂಮ್ ಡೋರ್ ಇಲ್ಲಿಟ್ಟಿರುವಂತಹದ್ದು. ವಾಶ್ರೂಮ್ ನೋಡಿ 7 ಬೈ 6ರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ಇಲ್ಲೂ ಕೂಡ ಒಂದು ವಿಂಡೋನ ಇಟ್ಟಿರುವಂತಹದ್ದು. ಹಾಗೆ ಈ ಪ್ಲೇಸಲ್ಲಿ ಕೂಡ ನೀವು ಒಂದು ಚಿಕ್ಕ 2 ಫೀಟ್ನ ವಿಂಡೋನ ಇಟ್ಕೊಂಡ್ರೆ ಮೆಟ್ಲು ಕೂಡ ಚೆನ್ನಾಗಿ ಬೆಳಕು ಕೂಡ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟವಾಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ನಿಮಗೂ ಕೂಡ ಮನೆ ಪ್ಲ್ಯಾನಿಂಗ್ ಬೇಕನ್ನೋದಾದರೆ ಕಮೆಂಟ್ ಮಾಡಿ. ಮತ್ತು ನೋಡಿ ನೀವು ಕಮೆಂಟ್ ಮಾಡಿದ ರೀತಿಯಲ್ಲಿ ಒಂದು ಪ್ಲ್ಯಾನಿಂಗ್ನ ರೆಡಿ ಮಾಡಿ ವಿಡಿಯೋ ಕೂಡ ಮಾಡುವೆನು. ಅದನ್ನು ನೀವು ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಇಲ್ಲಾಂತಂದರೆ ಕೆಲವು ಪ್ಲ್ಯಾನಿಂಗ್ ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ನೀವೇ ಪ್ಲ್ಯಾನಿಂಗನ್ನು ವಾಸ್ತು ಪ್ರಕಾರ ರೆಡಿ ಮಾಡ್ಕೊಳ್ಬೋದು. ಹಾಗೆ ನಿಮಗೆ ಒರಿಜಿನಲ್ ನಕ್ಷೆ ಬೇಕಂತ ಅನ್ನೋದಾದರೆ ನೀವು ಸೆಲೆಕ್ಟ್ ಮಾಡಿದ ಪ್ಲ್ಯಾನಿಂಗನ್ನೇ ಇಂಜಿನಿಯರ್ ಹತ್ರ ಕೇಳಿ ಒರಿಜಿನಲ್ ನಕ್ಷೆಯನ್ನು ತೆಗೆದುಕೊಳ್ಬೋದಾಗಿದೆ. ಹಾಗೆ ಈ ವಿಡಿಯೋವನ್ನು ನೋಡಿದ್ದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.